ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಕತೆಗಳು ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರೋಂಥದ್ದು ಅಜ್ಜಿ ನಮಗೆ ಹೇಳುತ್ತಿದ್ದಂತಹ ಕತೆ. ಅದೇ ರೀತಿ ನಮ್ಮ ಶಾಲೆಗಳಲ್ಲಿ, ನಮ್ಮ ಬಾಲ್ಯದಲ್ಲಿ ನಮ್ಮ ಟೀಚರ್ಸ್ ನಮಗೆ ಹೇಳ್ತಿರುವಂತಹ ಕತೆ, ಮನೇಲೂ ಸಹ ತಾಯಿ ಮಕ್ಕಳಿಗೆ ಬಹಳಷ್ಟು ಕತೆಗಳನ್ನು ಹೇಳ್ತಾ ಇದ್ರು. ಅದು ನಮ್ಮ ಬಾಲ್ಯನೇ ನಮಗೆ ಜ್ಞಾಪಕ ಬರುತ್ತೆ. ಅದು ಮುಖ್ಯವಾಗಿ ಮಗು ರಚ್ಚೆ ಹಿಡಿದಾಗ, ಅಥವಾ ಮಗು ನಿದ್ದೆ ಮಾಡಬೇಕು, ಮಲಗ್ತಾ ಇಲ್ಲ, ಅಥವಾ ಊಟ ಮಾಡ್ತಾ ಇಲ್ಲ, ಇಂತಹ ಸಂದರ್ಭದಲ್ಲಿ ಕತೆಗಳನ್ನು ಹೇಳ್ತಾ ಇದ್ದಾರೆ. ಅದು ನಮ್ಮ ಸಂಸ್ಕೃತಿಯಲ್ಲಿ ಸಾವಿರಾರು ವರ್ಷಗಳಿಂದ ಮಕ್ಕಳಿಗೆ ಬಾಲ್ಯದಲ್ಲಿ ಈ ಕತೆ ಹೇಳುವ ಒಂದು ಅಭ್ಯಾಸ ಕ್ರಮ ನಮ್ಮಲ್ಲಿ ಇದೆ. ಆದರೆ ಈ ಕತೆಗಳು ಆ ಮಗುವನ್ನ ಮುಂದಿನ ದಿನದ ಒಂದು ಭವಿಷ್ಯವನ್ನ ನಿರ್ಧರಿಸುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಅದನ್ನು ನಾವು ಆಲೋಚನೆ ಮಾಡಿದಾಗ, ಒಂದು ವೈಜ್ಞಾನಿಕವಾಗಿ ಅದು ಹೇಗೆ ಅಂತ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ, ಬಾಲ್ಯದಲ್ಲಿ ನಾವು ಮಕ್ಕಳಿಗೆ ತಿಳಿಸುವ ಕತೆಗಳೇನಿದೆ ಮುಂದಿನ ದಿನದಲ್ಲಿ ಆ ಮಕ್ಕಳ ಒಂದು ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಮಕ್ಕಳು ಮಹಾನ್ ರಾಷ್ಟ್ರಪ್ರೇಮಿಗಳಾಗಬೇಕು, ಸಂತರು, ಸಾಧುಗಳು, ನಮ್ಮ ಇಡೀ ಜಗತ್ತಿಗೆ ಬೆಳಕನ್ನು ನೀಡುವಂತಹ ಸತ್ಪುರುಷರು, ದೈವಿಕ ಆತ್ಮಗಳು ಇವಾಗಬೇಕು ಅಂತ ಅಂತ ನಾವು ನೋಡೋದಾದ್ರೆ ಮಕ್ಕಳಿಗೆ ಬಾಲ್ಯದಲ್ಲಿ ಬಹಳಷ್ಟು ಕತೆಗಳನ್ನ ನಾವು ಹೇಳ್ಬೇಕಾಗುತ್ತೆ. ಹಾಗಾದ್ರೆ ಈ ಕತೆಗಳು ಯಾವ ಥರ ಅಂತ ನಾವು ನೋಡೋದಾದ್ರೆ ಬೇಕಾದಷ್ಟಿದೆ. ನೀತಿ ಕತೆಗಳು ಇದೆ, ಪುರಾಣದಲ್ಲಿ ಬರುವಂತಹ ಕತೆಗಳು, ರಾಮಾಯಣ, ಮಹಾಭಾರತ ಆಗ್ಬೋದು. ಅದರ ಜೊತೆಗೆ ಉಪಕಥೆಗಳು ಸಹ ಇರುತ್ತೆ. ಇದರ ಹೊರತಾಗಿ ಪಂಚತಂತ್ರ ಕತೆಗಳು ಅಂತ ಕೇಳಿರ್ಬೋದು. ಪ್ರಾಣಿಗಳನ್ನ ಮುಖ್ಯವಾಗಿ ಅದು ಒಂದು ಆಧಾರವಾಗಿ ಇಟ್ಟುಕೊಂಡು ಪಂಚತಂತ್ರ ಕತೆಗಳಿದೆ. ತೆನಾಲಿರಾಮನ ಕತೆಗಳು, ಅಕ್ಬರ್ ಬೀರ್ಬಲ್ಲನ ಕತೆಗಳು, ವಿಕ್ರಮ್ ಅವ್ರ ಬೇತಾಳ್ ಅದರ ಕತೆಗಳು, ಆ ಮತ್ತೆ ಇದರ ಹೊರತಾಗಿ ಅರೇಬಿಯನ್ ನೈಟ್ಸ್, ಹೀಗೆ ಬೇಕಾದಷ್ಟು ಕತೆಗಳು ನ ನಮಗೆ ನಾವು ನೋಡ್ಬೋದು. ಇದು ಹೇಗೆ ಅಂತಂದ್ರೆ, ಯಾವುದೇ ವಿಚಾರವನ್ನ ಪುಟ್ಟ ಮಕ್ಕಳಿಗೆ ನೀವು ವಿಚಾರ ಬಹಳ ಕ್ಲಿಷ್ಟವಾಗಿರುತ್ತೆ, ಅದನ್ನು ತಿಳಿಸಿದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ. ಆದರೆ ಕಥೆಯ ಮುಖಾಂತರ, ಪಾತ್ರಗಳ ಮುಖಾಂತರ ನೀವು ಕ್ರಮಬದ್ಧವಾಗಿ ಒಂದು ತಿಳಿಸ್ತಾ ಬಂದರೆ ಖಂಡಿತವಾಗ್ಲೂ ಆ ಎಳೆಯ ಮನಸ್ಸಿಗೆ, ಏಕೆ ಅಂತಂದ್ರೆ ಅವಾಗ ತಾನೇ ಆ ಮಕ್ಕಳು, ಎಳೆಯ ಮಕ್ಕಳು ಒಂದು ಜಡಿ ಮಣ್ಣಿದ್ದಾಗೆ, ಅದಕ್ಕೆ ನಾವು ಹೇಳುವ ಕಥೆಯಿಂದನೇ ಒಂದು ರೂಪ ಸಿಕ್ಕುತ್ತೆ. ಆ ಕಥೆಗಳಲ್ಲಿರುವ ಒಂದು ನೀತಿಯಿಂದಾಗಿ ನಾವು ಮಕ್ಕಳಲ್ಲಿ ಬಹಳಷ್ಟು ಮೌಲ್ಯಗಳನ್ನು ತುಂಬಬಹುದು. ಹಾಗಾಗಿ ಎಳೆಯ ಮಕ್ಕಳಲ್ಲಿ ಈ ಒಂದು ನೀತಿ ಕಥೆಗಳನ್ನು, ಮೌಲ್ಯಗಳನ್ನು ನಾವು ಬಿತ್ತುತ್ತಾ ಬಂದರೆ ಕಥೆಗಳ ಮುಖಾಂತರ ಬಹಳ ಅದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕಥೆಗಳು ಅಂದರೆ ಮಕ್ಕಳಿಗೆ ಬಹಳ ಇಷ್ಟ, ಕೇಳ್ತಾರೆ. ಯಾವ ಯಾವ ಗುಣಗಳನ್ನು ನಾವು ಆ ಮಕ್ಕಳಲ್ಲಿ ತುಂಬಬಹುದು ಅಂತಂದರೆ, ಮೊದಲನೇದಾಗಿ ಸಂವಹನ ಕಲೆ ಆ ಮಕ್ಕಳಲ್ಲಿ ನಾವು ನೋಡಬಹುದು. ಮತ್ತೆ ಭಾವನೆಗಳ ಉದ್ದೀಪನ ಆಗುತ್ತೆ. ಕತೆಗಳನ್ನ ಕೇಳ್ತಾ ಮಕ್ಕಳು ಅಳುತ್ತವೆ. ಯಾವುದೋ ಒಂದು ಪಾತ್ರ, ಒಂದು ಪ್ರಾಣಿ ಆಗಿರ್ಬೋದು, ಅದಕ್ಕೇನೋ ತೊಂದರೆ ಆಗ್ತಾ ಇದೆ, ಸಿಂಹ ಬಹಳ ದುಷ್ಟ ಸಿಂಹ, ಅದು ಹಸುವನ್ನ ಕೊಲ್ತೀನಿ ಅಂತನ್ನುತ್ತೆ. ಹಾಗಾಗಿ ಅಂದರೆ ಪ್ರತಿಯೊಂದು ಸಂದರ್ಭದಲ್ಲೂ ಭಾವನೆಗಳು, ಕರುಣೆ, ದಯೆ, ಪ್ರೀತಿ, ಕೋಪ ಎಲ್ಲ ಭಾವನೆಗಳು ಏನಿದೆ ಅದನ್ನು ಉದ್ದೀಪನಗೊಳಿಸುವಂತಹ ಶಕ್ತಿ ಕತೆಗಳಿಗಿದೆ. ಇದರ ಹೊರತಾಗಿ ಮನರಂಜನೆ ಆಗ್ಬೋದು, ನಮಗೆ ಒಂದು ಉದ್ದೇಶ ಇರುತ್ತೆ, ನೀತಿನ ಬೋಧನೆ ಮಾಡೋಂಥದ್ದು ಆಗ್ಬೋದು, ಮತ್ತು ಕಾನ್ಸಂಟ್ರೇಷನ್ ಮಾಡೋಂಥದ್ದು. ಅದು ಬಹಳ ಮುಖ್ಯವಾಗಿ ಎಳೆ ಮಕ್ಕಳಲ್ಲಿ ಅದೇ ಮುಖ್ಯವಾಗಿ ಬೇಕಾಗಿರೋದು. ಒಂದು ಕಡೆ ಅವರ ಮ ಮನಸ್ಸನ್ನು ನಿಲ್ಲಿಸುವಂಥದ್ದು ಕತೆಗಳ ಮುಖಾಂತರ ಮಾತ್ರ ಸಾಧ್ಯ. ಮತ್ತು ಹೇಳಿದ್ದನ್ನು ಆ ಘಟನೆಗಳನ್ನು ಪುನರಾವರ್ತನೆ ಮಾಡುವಂಥ ಶಕ್ತಿಯು ಸಹ ಮಕ್ಕಳಿಗೆ ಇಂಥ ಸಂದರ್ಭದಲ್ಲಿ ಬರುತ್ತೆ. ಸೃಜನಶೀಲತೆ ಮಕ್ಕಳಲ್ಲಿ ಬರುತ್ತೆ. ಕಲ್ಪನೆಗಳು ಬೇಕಾದಷ್ಟು. ನಾವು ದೊಡ್ಡವರಾದಾಗ ಅವರಲ್ಲಿ ಏನಕ್ಕೆ ಅಷ್ಟೊಂದು ಸೃಜನಶೀಲತೆನ ನಾವು ಕೆಲವೊಂದು ವ್ಯಕ್ತಿಗಳಲ್ಲಿ ನೋಡ್ತೀವಿ ಅಂದರೆ, ಅವರ ಬಾಲ್ಯದಲ್ಲಿ ಅವರಿಗೆ ಅದ್ಭುತವಾದ ಒಂದು ಕತೆಗಳ ಮುಖಾಂತರ ಅವರಿಗೆ ಅವರ ಹಿರಿಯರು, ಅವರ ಅಜ್ಜಿನೋ ತಾತನೋ ತಾಯಿ ತಂದೆ ಆ ಮೌಲ್ಯಗಳನ್ನು ಅವರಲ್ಲಿ ತುಂಬಿರ್ತಾರೆ. ಹಾಗಾಗಿ ಇಂಥ ಎಲ್ಲ ಗುಣಗಳು ಮಕ್ಕಳಿಗೆ ಸರಿಯಾಗಿ ಬರಬೇಕು ಅಂದರೆ, ಸಂವಹನ ಕ್ರಿಯೆ, ಆ ಕಲೆ ಇದೆಯಲ್ಲ ಅದು ಸಹ ಬರಬೇಕು ಅಂತಂದರೆ ಮಕ್ಕಳಿಗೆ ಮತ್ತು ಸಂಪರ್ಕ ಮತ್ತು ಅದೇ ರೀತಿ ಒಂದು ಸ್ಪಂದಿಸುವಂಥದ್ದು, ಇದೆಲ್ಲ ಗುಣಗಳು ನಾವು ಸಣ್ಣ ಮಕ್ಕಳಲ್ಲಿಯೇ ತುಂಬಬೇಕು. ಅದು ಯಾವ ರೀತಿ ಅಂತಂದರೆ, ತುಂಬ ಕ್ಲಿಷ್ಟಕರವಾಗಿರೋ ವಿಚಾರಗಳನ್ನು ಹೇಳಿದ್ರೆ ಖಂಡಿತವಾಗ್ಲೂ ಮಕ್ಕಳಿಗೆ ಅರ್ಥ ಆಗೋದಿಲ್ಲ. ಅದನ್ನು ತುಂಬ ಸಿಂಪ್ಲಿಫೈ ಮಾಡ್ತಾ ನಾವು ಕತೆಗಳ ಮುಖಾಂತರ ಹೇಳ್ತಾ ಬಂದರೆ ಅಲ್ಲಿ ನಾವು ಬೇರೆ ಬೇರೆ ಪಾತ್ರಗಳನ್ನು ತಗೊಳ್ತೀವಿ. ಅದು ನಾಯಿ ಆಗ್ಬೋದು, ಕೋಳಿ ಆಗ್ಬೋದು, ಬೆಕ್ಕು ಮನೇಲಿರೋ ಬೆಕ್ಕಾಗಬಹುದು, ಹಸು ಆಗ್ಬೋದು. ಅದರ ಜೊತೆಗೆ ಮಂಗಗಳು ಅಂದರೆ ಮಕ್ಕಳಿಗೆ ತುಂಬ ಇಷ್ಟ. ಪ್ರಾಣಿಗಳು ಆ ಒಂದು ವಯಸ್ಸಿನಲ್ಲಿ ಪ್ರಾಣಿಗಳು ಬಹಳ ಇಷ್ಟ. ಇಂಥರ ಮುಖಾಂತರ ನಾವು ನಾವು ಏನು ತಿಳಿಸಬೇಕು ಮಕ್ಕಳಿಗೆ, ಯಾವ ನೀತಿಯನ್ನು ಬೋಧನೆ ಮಾಡಬೇಕು, ಅದು ಕತೆಗಳ ಮುಖಾಂತರ ನಾವು ಮಾಡಬಹುದು. ಹಾಗಾದರೆ ನಾವು ಬಾಲ್ಯದಲ್ಲಿ ನೀಡುವ ಈ ಒಂದು ಏನು ಮೌಲ್ಯಗಳಿದೆ ಅದು ಮುಂದಿನ ದಿನದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ದೇಶ ಕಂಡ ಮಹಾನ್ ವ್ಯಕ್ತಿಗಳು, ಅವರು ಬುದ್ಧ, ಬಸವಣ್ಣ ಆಗಿರಬಹುದು, ಮಹಾವೀರ ಆಗಿರ್ಬೋದು, ಮಹಾತ್ಮ ಗಾಂಧಿ, ಇವ್ರನ್ನೆಲ್ಲಾರು ನಾವು ನೋಡಿದಾಗ ಅವರ ಒಂದು ಬಾಲ್ಯನ ನಾವು ನೋಡಿದಾಗ ಬಾಲ್ಯದಲ್ಲಿ ಯಾರೂ ಏನು ತುಂಬ ದೊಡ್ಡ ವ್ಯಕ್ತಿ ಅಂತ ಏನು ಅನ್ಸಿರೋದಿಲ್ಲ. ಎಲ್ಲ ಮ ಎಲ್ಲ ಮಕ್ಕಳ ಥರ ಅವರ ಬಾಲ್ಯನೂ ಸಹ ಸಾಧಾರಣವಾದ ಬಾಲ್ಯವೇ ಆಗಿರುತ್ತೆ. ನಂತರದ ದಿನಗಳಲ್ಲಿ ಅವರಿಗೆ ಅವರ ಕುಟುಂಬದಲ್ಲಿ ಸಿಕ್ಕಿರುವಂಥ, ತಾಯಿಯಿಂದ ಸಿಕ್ಕಿರುವಂಥ, ಅಜ್ಜಿ ತಾತ ಅವರ ಕುಟುಂಬದ ಹಿರಿಯರಿಂದ ಸಿಕ್ಕಿರುವಂಥ ಮೌಲ್ಯಗಳಿಂದಾಗಿಯೇ ಅವರು ಮುಂದಿನ ದಿನದಲ್ಲಿ ಮಹಾನ್ ವ್ಯಕ್ತಿಗಳಾಗ್ತಾರೆ. ಇದಕ್ಕೆ ಒಂದು ಉತ್ತಮವಾದ ಉದಾಹರಣೆ ಅಂದರೆ ಮಹಾತ್ಮ ಗಾಂಧೀಜಿಯವರು. ಸಾಧಾರಣ ವ್ಯಕ್ತಿಯಾಗಿದ್ದ ಅವರ ಬಾಲ್ಯದಲ್ಲಿ ಕೇಳಿದ ಎರಡು ಕಥೆಗಳು ಮುಂದಿನ ದಿನದಲ್ಲಿ ಅವರನ್ನ ಮಹಾನ್ ವ್ಯಕ್ತಿಯಾಗಿ ಇಡೀ ಪ್ರಪಂಚ ಕಂಡ ಅದ್ಭುತ ವ್ಯಕ್ತಿ ಅಂತಾನೆ ನಾವು ಹೇಳ್ಬಹುದು. ಅದಕ್ಕೆ ಅವರನ್ನ ಬಾಪು ಅಂತ ಎಲ್ಲರೂ ಕರೀತಿದ್ರು. ಎಲ್ಲ ದೇಶ ವಿದೇಶಗಳಲ್ಲಿ ಎಲ್ಲರೂ ಸಹ ಅವ್ರನ್ನ ಒಪ್ಕೊಂಡಿದ್ರು. ಎರಡೇ ಎರಡು ಕಥೆಗಳು ಅವರ ಜೀವನವನ್ನು ಬದಲಾಯಿಸಿತು. ಅದು ಶ್ರವಣನ ಪಿತೃಭಕ್ತಿ ಮತ್ತು ಹರಿಶ್ಚಂದ್ರ ನಾಟಕದಲ್ಲಿ ಅವರು ಅದನ್ನ ನೋಡಿ ಆ ಪಾತ್ರ ಹರಿಶ್ಚಂದ್ರ ನಾನೇ ಅಂತ ಆ ಪಾತ್ರನ ಅನುಭವಿಸ್ತಾ ಇದ್ರು. ಈ ಎರಡು ಕಥೆಗಳು ಅವರ ದಿಕ್ಕನ್ನೇ ಬದಲಾಯಿಸಿತು. ಇಂತಹ ಮಹಾತ್ಮ ಗಾಂಧೀಜಿಯವರು ನೆಲ್ಸನ್ ಮಂಡೇಲಾ ಅವರ ಬದುಕಿನ ದಿಕ್ಕನ್ನೇ ಬದಲಾಯಿಸಿದ್ರು. ಅಂದ್ರೆ ಒಬ್ಬ ವ್ಯಕ್ತಿ ಅವನು ಶ್ರೇಷ್ಠ ವ್ಯಕ್ತಿಯಾದರೆ ಅವನು ಇಡೀ ಮಹ ಬೇಕಾದಷ್ಟು ಬೇರೆ ಜನರಿಗೆ ಅವನು ಸ್ಫೂರ್ತಿದಾಯಕನಾಗಬಹುದು. ಆದ್ರೆ ಈ ವ್ಯಕ್ತಿಗೆ ಯಾವುದು ಸ್ಫೂರ್ತಿ ನೀಡ್ತು ಅಂದ್ರೆ ಕತೆಗಳು ಬಹಳ ಸಿಂಪಲ್, ಸಿಂಪ್ಲೆಸ್ಟ್ ಅಂತ ಅನ್ಬೋದು. ಅದರಿಂದ ಮಕ್ಕಳಲ್ಲಿ ನಾವು ಹಲವಾರು ಮೌಲ್ಯಗಳನ್ನ ನಾವೇನು ತುಂಬಕ್ಕಾಗ್ತಿಲ್ವಾ, ಆ ಮೌಲ್ಯಗಳನ್ನೆಲ್ಲ ನಾವು ತುಂಬೋದು. ಹಾಗಾದರೆ ಯಾವ ಯಾವ ಕತೆಗಳನ್ನು ಮಕ್ಕಳಿಗೆ ನಾವು ಬಾಲ್ಯದಲ್ಲಿ ನಾವು ಕೊಡಲೇಬೇಕು ಅನ್ನೋದಾದರೆ ಇದು ಮ್ಯಾಂಡೇಟ್ರಿ. ಇಲ್ಲಿ ನಾವು ಯಾವುದೇ ಬಾರ್ಗೇನು ಚೌಕಾಸಿ ಮಾಡಾಗಿಲ್ಲ. ಬಾಲ್ಯದಲ್ಲಿ ಮಕ್ಕಳಿಗೆ ಈ ಕತೆಗಳನ್ನು ನಾವು ತಿಳಿಸದೆ ಹೋದರೆ ಮುಂದಿನ ದಿನದಲ್ಲಿ ಈಗ ನಾವು ಏನು ನಮ್ಮ ಸಮಾಜದಲ್ಲಿ ನೋಡ್ತಾ ಇದ್ದೀವಿ, ಸಮಾಜದಲ್ಲಿ ನೋಡ್ಕೊಂಡು ಬೈತಿರ್ತೀವಿ ನಾವು ಮಕ್ಕಳಿಗೆ. ಅವರಿಗೆ ತಂದೆ ತಾಯಿ ಮೇಲೆ ಭಕ್ತಿ ಇಲ್ಲ, ಹಿರಿಯರಿಗೆ ಅವರು ಗೌರವ ಕೊಡೋದಿಲ್ಲ, ಅವರು ಅಧ್ಯಾಪಕರಿಗೆ ಗೌರವ ಕೊಡಲ್ಲ, ತಿರುಗಿಸಿ ಮಾತಾಡ್ತಾರೆ, ಕದೀತಾರೆ, ಸುಳ್ಳು ಹೇಳ್ತಾರೆ, ಅವರಿಗೆ ದುಶ್ಚಟಗಳಿದೆ, ಅವರು ಮೊಬೈಲ್ ಅಡಿಕ್ಷನಲ್ಲಿ ಹಾಳಾಗ್ತಾ ಇದ್ದಾರೆ, ವಿದ್ಯಾಭ್ಯಾಸದ ಕಡೆ ಗಮನನೇ ಇಲ್ಲ. ಈ ಥರ ಯುವಕರನ್ನ ಮಕ್ಕಳನ್ನ ಬೈತೀವಿ, ಯುವಕರನ್ನ ಬೈತೀವಿ, ಅವರಿಗೆ ಗುರಿ ಅನ್ನೋದೇ ಇಲ್ಲ, ದೇಶ ಪ್ರೇಮ ಇಲ್ಲ, ಆ ಯುವ ಶಕ್ತಿ ಏನಿದೆ ಹಾಳಾಗ್ತಾ ಇದೆ ಅಂತ. ಇನ್ನೂ ದೊಡ್ಡವರನ್ನ ನೋಡಿದಾಗ ಇವರು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇಲ್ಲ ಅಂತ ಬೇಕಾದಷ್ಟು ನಾವು ಎಲ್ಲರ ಮೇಲೆ ಟೀಕೆ ಟಿಪ್ಪಣಿ ಮಾಡ್ತೀವಿ. ಆದರೆ ಅದಕ್ಕೆ ಮುಖ್ಯ ಕಾರಣ ಅವರ ಬಾಲ್ಯದಲ್ಲಿ ಅವರಿಗೆ ದೊರಕದ ಸಂಸ್ಕಾರನೇ ಅದಕ್ಕೆ ಮುಖ್ಯ ಕಾರಣ. ಹಾಗಾಗಿ ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಂದು ಮಗುವಿಗೂ ಅವರ ಬಾಲ್ಯದಲ್ಲಿ ಕೆಲವು ಕಥೆಗಳನ್ನು ಹೇಳ್ತಾ ಬಂದರೆ ನಾವು ಇನ್ನೇನು ಮಾಡೋದೇ ಬೇಡ, ಆ ಕತೆಗಳೇ ಆ ಮಕ್ಕಳ ಒಂದು ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ಹಾಗಾದರೆ ಅದು ಯಾವ್ದ್ಯಾವ್ದು ಅಂದರೆ ಸಿಂಪಲ್ ಆಗಿ ಒಂದು ನಾಲ್ಕೈದು ಎಕ್ಸಾಂಪಲ್ಗಳು ಹೇಳೋದಾದರೆ, ಪುಣ್ಯಕೋಟಿಯ ಕತೆ. ಪುಣ್ಯಕೋಟಿಯ ಕಥೆಯನ್ನು ಕೇಳಿದ ಯಾವ ಮಗುನೂ ಅದು ಕೊಟ್ಟ ಮಾತಿಗೆ ತಪ್ಪದು ಬಾರ್ದು ಅನ್ನೋದು ಅದರಲ್ಲಿ ತಿಳಿಸೋದ್ರಿಂದ ಅಷ್ಟು ಸುಲಭವಾಗಿ ಆ ಮಗು ಕೊಟ್ಟ ಮಾತಿಗೆ ತಪ್ಪೋದಿಲ್ಲ. ಕಾರಣ, ಆ ಕಥೆಯನ್ನ ಆ ಮಗು ಅನುಭವಿಸುತ್ತೆ. ಅನುಭವಿಸಿ ಕೊನೆಗೆ ಆ ಹಸುವಿನ ಒಂದು ನಿಷ್ಠೆ, ಅದು ಕೊಟ್ಟ ಮಾತಿಗೆ ತಪ್ಪಬಾರದು ಎನ್ನುವ ಅದರ ಒಂದು ಪ್ರತಿಜ್ಞೆಯಿಂದಾಗಿ ಹೇಗೆ ಭಗವಂತ ಸಂಪ್ರೀತನಾಗ್ತಾನೆ, ಅಂತ ದುಷ್ಟ ಹುಲಿಗೂ ಸಹ ಮನಪರಿವರ್ತನೆಯಾಗುತ್ತೆ ಅನ್ನೋದು ಗೊತ್ತಾದಾಗ ಆ ಮಗುವಿಗೆ ಜೀವನದಲ್ಲಿ ಈ ಒಂದು ಮೌಲ್ಯನ ನಾನು ಇಟ್ಕೋಬೇಕು ಅಂತ ಅನ್ಸುತ್ತೆ. ಅದೇ ರೀತಿ ಹರಿಶ್ಚಂದ್ರನ ಕತೆ ಇರ್ಬೋದು. ಹರಿಶ್ಚಂದ್ರನ ಕತೆ ಕೇಳಿದಾಗ ಅಂಥ ಒಬ್ಬ ಚಕ್ರವರ್ತಿಯಾದವನು ಕೊನೆಗೆ ಸ್ಮಶಾನ ಕಾಯುವಂಥ ಒಬ್ಬ ಚಾಂಡಾಲನಾಗ್ತಾನೆ. ಎಲ್ಲ ಕಷ್ಟಪಡ್ತಾನೆ, ಜೀವನದಲ್ಲಿ ಎಲ್ಲನೂ ಕಳ್ಕಂತಾನೆ, ಹೆಂಡತಿ, ಮಕ್ಕಳು, ರಾಜ್ಯ, ಅವನ ಸ್ಥಾನಮಾನ ಎಲ್ಲ ಹೋದರೂ ಸಹ ಅವನು ಸತ್ಯವಾಕ್ಯಕ್ಕೆ ತಪ್ಪಿ ನಡೆಯೋದಿಲ್ಲ. ಸತ್ಯಕ್ಕೆ ಯಾವತ್ತೂ ಸೋಲಿಲ್ಲ, ಸತ್ಯನೇ ಕೊನೆಗೆ ಉಳಿಯೋ ಅನ್ನೋದು. ಏಕೆಂದರೆ ಇಂದಿನ ಪರಿಸ್ಥಿತಿಯಲ್ಲಿ ನಾವು ಬೇಕಾದಷ್ಟು ಸಂದರ್ಭಗಳಿಗೆ, ಒತ್ತಡಗಳಿಗೆ ಒಳಗಾಗ್ತೀವಿ. ಎಲ್ಲೋ ಒಂದು ಕಡೆ ಸತ್ಯ ಹೇಳೋದಕ್ಕೆ ಹಿಂಜರಿಕೆ ಜನರಲ್ಲಿದೆ. ಆದರೆ ಕೊನೆಗೆ ಉಳಿಯೋದು ಸತ್ಯ ಮಾತ್ರ ಅನ್ನುವುದು ಒಂದು ದೃಢ ನಂಬಿಕೆ ನಮ್ಮಲ್ಲಿದ್ರೆ ಖಂಡಿತವಾಗ್ಲೂ ನಾವು ಈ ಎಲ್ಲ ಸಮಸ್ಯೆಗಳನ್ನ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಬಹುದು. ಅದಕ್ಕೆ ಪ್ರೇರಣೆಯಾಗಿರೋದು ಸತ್ಯ ಹರಿಶ್ಚಂದ್ರನ ಕತೆ. ಆ ನಂತರ ಆತ ಪುನಃ ತಾನು ಏನೇನು ಕಳ್ಕೊಂಡಿದ್ದ ಎಲ್ಲದನ್ನೂ ಗಳಿಸ್ತಾನೆ. ಇಂದೂ ಸಹ ಆತನ ಹೆಸರು ಸತ್ಯ ಹರಿಶ್ಚಂದ್ರ. ಸತ್ಯದ ಜೊತೆ ಆತನ ಹೆಸರನ್ನ ನಾವು ಜೊತೆಯಲ್ಲಿ ಹೇಳ್ತೀವಿ. ಈ ಒಂದು ಮೌಲ್ಯವೂ ಸಹ ಮಕ್ಕಳಲ್ಲಿ ಬರುತ್ತೆ. ಮಕ್ಕಳು ಆ ದೊಡ್ಡವರ ಬಗ್ಗೆ ಅಗೌರವ ತೋರ್ತಾರೆ ಅಂತ ನಾವು ಹೇಳ್ತೀವಿ, ಆದರೆ ಅವ್ರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದೇ ನಾವು ಕಲಿಸಿರೋದಿಲ್ಲ. ಹಿರಿಯರ ಜೊತೆ ಯಾವ ರೀತಿ ಇರಬೇಕು, ತಂದೆ ತಾಯಿಗಳ ಜೊತೆ ಯಾವ ರೀತಿ ಪ್ರೀತಿಯಿಂದ ಇರಬೇಕು, ಅವರ ಸೇವೆನ ಯಾವ ರೀತಿ ಮಾಡಬೇಕು ಅನ್ನೋದು ಮಕ್ಕಳಲ್ಲಿ ಯಾರ ಮಕ್ಕಳಿಗೂ ಗೊತ್ತಿರೋದಿಲ್ಲ. ಮಕ್ಕಳಿಗೆ ತಂದೆ ತಾಯಿಯಿಂದನೇ ಸೇವೆ ಮಾಡಿಸ್ಕೊಂತವೆ, ಆದರೆ ತಾವು ಯಾವ ರೀತಿ ಮಕ್ಕಳಾಗಿ ಅವರ ಸಂತಾನವಾಗಿ ನಾವು ಯಾವ ರೀತಿ ಅವರಿಗೆ ಆ ಒಂದು ಸೇವೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ಬಾಲ್ಯದಿಂದನೇ ಶ್ರವಣನ ಪಿತೃಭಕ್ತಿ, ತನ್ನ ಕಣ್ಣು ಕಾಣದ ತಂದೆ ತಾಯಿಗಳನ್ನ ತೀರ್ಥಯಾತ್ರೆಗೆ ಆತ ಎಲ್ಲ ಕಡೆ ಕರ್ಕೊಂಡೋಗಿ ಅವರ ಸೇವೆ ಮಾಡೋದನ್ನ ನಾವು ಮಕ್ಕಳಿಗೆ ತಿಳಿಸಿದಾಗ ಮಕ್ಕಳಿಗೆ ಗೊತ್ತಾಗುತ್ತೆ, ತಂದೆ ತಾಯಿ ಸೇವೆ ಮಾಡುವುದು ನಮ್ಮ ಭಾಗ್ಯ ಅಥವಾ ನಮ್ಮ ಕರ್ತವ್ಯ ಮೊದಲನೇದಾಗಿ, ಅದು ನಮಗೆ ಸಿಕ್ಕ ಭಾಗ್ಯ ಅಂತ ಮಕ್ಕಳಿಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಹರಿಶ್ಚಂದ್ರನ ಕಥೆ ಆಗ್ಬೋದು, ಶ್ರವಣನ ಪಿತೃಭಕ್ತಿ, ಪುಣ್ಯಕೋಟಿ, ಧ್ರುವನ ಕಥೆಯನ್ನು ಸಹ ನಾವು ಮಕ್ಕಳಿಗೆ ಹೇಳ್ಬೋದು. ಕಾರಣ, ಯಾವುದೋ ಒಬ್ಬ ವ್ಯಕ್ತಿ ಜೀವನದಲ್ಲಿ ತುಂಬಾ ನಿರಾಶೆಯಾಗಿರ್ತಾನೆ, ಅವನು ನಾನು ಇನ್ನೇನು ಮಾಡೋಕ್ಕಾಗಲ್ಲ. ಇದು ಸಾಮಾನ್ಯವಾಗಿ ನಾವು ನೋಡುವಂತಹ ಸ್ಥಿತಿ. ಇಂದಿನ ಮಕ್ಕಳಲ್ಲಿ ಸಣ್ಣ ಸಣ್ಣ ವಿಚಾರಕ್ಕೂ ಬಹಳಷ್ಟು ಅವರಿಗೆ ಒಂದು ಒತ್ತಡ ಇರುತ್ತೆ, ಅದರಿಂದ ಆತಂಕ ಸೃಷ್ಟಿಯಾಗುತ್ತೆ, ಖಿನ್ನತೆಗೊಳಗಾಗ್ತಾರೆ. ಆದರೆ ಅದಲ್ಲ, ನೀನು ಎಲ್ಲದನ್ನು ಮೆಟ್ಟಿ ನಿಲ್ಲಬಹುದು ಅನ್ನೋದನ್ನ ನಾವು ಬಾಲ್ಯದಲ್ಲೇ ಅವರಿಗೆ ತೋರಿಸ್ಕೊಡ್ಬೋದು. ಧ್ರುವನ ಒಂದು ಕತೆ, ನಾರದರು ಯಾವ ರೀತಿ ಅವನಿಗೆ ಆ ಒಂದು ನಾರಾಯಣನನ್ನ ಪಡಿಬೇಕು, ಆ ಭಗವಂತನ ಪ್ರೀತಿ ಪಡಿಬೇಕು ಅನ್ನೋದನ್ನ ತೋರಿಸ್ಕೊಟ್ರಲ್ಲ ಛಲದಿಂದ, ಆ ಕಥೆನ ಹೇಳ್ಬೋದು. ನಿಷ್ಕಲ್ಮಶವಾದ ಪ್ರೀತಿ ಇದ್ದಾಗ ಖಂಡಿತವಾಗ್ಲೂ ಯಾವುದೋ ಒಂದು ಶಕ್ತಿ ನಮ್ಮನ್ನ ಕಾಪಾಡುತ್ತೆ ಅಂತ ನಮಗೆ ತೋರಿಸೋದು ಕೋಳೂರು ಕೊಡಗೂಸು. ಆ ಕೋಳೂರು ಕೊಡಗೂಸಿನ ಒಂದು ನಿಷ್ಕಲ್ಮಶವಾದ ಪ್ರೀತಿಗೆ ಆ ಶಿವನೇ ಬಂದು ಆ ಮಗು ಕೊಟ್ಟ ಆಹಾರವನ್ನ, ನೈವೇದ್ಯವನ್ನ ಸ್ವೀಕಾರ ಮಾಡ್ತಾನೆ. ಇಂತಹ ಕತೆಗಳನ್ನ ನಾವು ಮಕ್ಕಳಿಗೆ ಹೇಳ್ತಾ ಹೋದ್ರೆ ನಾವು ಯಾವ ಮೌಲ್ಯಗಳನ್ನ ಮಕ್ಕಳಲ್ಲಿ ಬಿತ್ತಬೇಕು, ಸತ್ಯಸಂಧತೆ ಆಗ್ಬೋದು, ಒಂದು ನಿಷ್ಠೆ, ಧರ್ಮ, ಇದು ಏನು ನಾವು ಅವರಿಗೆ ಬೇರೆ ರೀತಿ ಬೋಧನೆ ಮಾಡೋದೇ ಬೇಡ. ಮಕ್ಕಳಲ್ಲೇ ಆ ಬೆಳೆಯುವ ಬೀಜ ಇದೆ, ಅದು ಅದಕ್ಕೆ ಗೊಬ್ಬರ ಹಾಕಿದಂಗೆ ಹೀಗೆ. ಹಾಗಾಗಿ ಆ ಮಕ್ಕಳಲ್ಲೇನೆ ಆ ಎಲ್ಲಾ ಗುಣಗಳನ್ನ ನಾವು ಕಾಣ್ತಾ ಬರಬಹುದು. ಅದರ ಜೊತೆಗೆ ನಿಮ್ಗೆಲ್ಲ ಗೊತ್ತಿದೆ, ಪಂಚತಂತ್ರದಲ್ಲಿ ಆ ಅಮರಶಕ್ತಿ ಅನ್ನುವ ಒಬ್ಬ ರಾಜನ ಮೂರು ಒಂದು ಮಕ್ಕಳು, ಅವರಿಗೆ ಬುದ್ಧಿ ಕಮ್ಮಿ ಇರುತ್ತೆ, ಮಂದ ಬುದ್ಧಿಗಳು. ಆ ಮೂರು ಮಂದಬುದ್ಧಿ ಮಕ್ಕಳನ್ನ ಅವನು ರಾಜ ಮಾಡಬೇಕಾಗಿರುತ್ತೆ. ಅದು ಅವನ ಬಹಳ ದೊಡ್ಡ ಒಂದು ಜವಾಬ್ದಾರಿ. ಅದನ್ನು ಎಲ್ಲಿಂದ ಯಾವ ಒಂದು ಶಾಸ್ತ್ರ ಪುರಾಣ ಆಗ್ಬೋದು ಅಥವಾ ವಿದ್ಯಾಭ್ಯಾಸ ಆಗ್ಬೋದು, ಆ ಮಕ್ಕಳನ್ನು ಬುದ್ಧಿವಂತರನ್ನಾಗಿ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಅಂಥ ಸಂದರ್ಭದಲ್ಲಿ ವಿಷ್ಣು ಶರ್ಮಾ ಎಂಬ <clears throat> ಒಬ್ಬ ಬ್ರಾಹ್ಮಣ ಆ ಮೂರು ಮಕ್ಕಳನ್ನ ಕರೆದುಕೊಂಡೋಗಿ ಪಂಚತಂತ್ರದ ಎಂಬತ್ತೇಳು ಕಥೆಯನ್ನ ಎರಡು ಸಾವಿರದ ವರ್ಷದ ಹಿಂದೆನೇ ನಡೆದಿರೋ ಅಂಥದ್ದು, ಆ ಕಥೆಗಳನ್ನ ಬೋಧನೆ ಮಾಡೋದ್ರಿಂದ ಆ ಕಥೆಯ ಪಂಚತಂತ್ರ ಸಂಪೂರ್ಣ ಐದು ತಂತ್ರಗಳನ್ನ ಅವನು ಹೇಳ್ಕೊಡ್ತಾನೆ. ಮಿತ್ರಭೇದ, ಮಿತ್ರ ಲಾಭ ಆಗಿರಬಹುದು, ಯುದ್ಧ ಮತ್ತು ಶಾಂತಿ, ಆ ಥರ ಬೇರೆ ಬೇರೆದು ಐದು ವಿಚಾರಗಳನ್ನ ಆ ಮಕ್ಕಳಲ್ಲಿ ಕತೆಗಳ ಮುಖಾಂತರ, ಏಕೆಂದರೆ ಬೇರೆ ಅವರಿಗೆ ಕ್ಲಿಷ್ಟಕರವಾದದ್ದು ಹೇಳ್ತಾ ಹೋದರೆ ಗೊತ್ತಾಗೋದಿಲ್ಲ. ಹಾಗಾಗಿ ಅಲ್ಲಿ ಪಾತ್ರಗಳು ಬರುತ್ತಲ್ಲ, ತುಂಬ ತುಂಬ ಅದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮೊಸಳೆ ಆಗಿರ್ಬೋದು, ಮಂಗ, ಕೋ, ಅದೇ ರೀತಿ ನರಿಗಳು, ಆಕಳು, ಸಿಂಹ, ಇದೆಲ್ಲ ಪಾತ್ರಗಳ ಮುಖಾಂತರ ಮಕ್ಕಳಿಗೆ ರಾಜ್ಯಭಾರ ಮಾಡೋಕ್ಕೆ ಏನು ಐದು ವಿಚಾರಗಳು ಬೇಕು ಅದನ್ನು ಪಂಚತಂತ್ರ ಅಂತ ಹೇಳಿ ಅದನ್ನು ಮಕ್ಕಳಿಗೆ ತಿಳಿಸ್ತಾನೆ. ಮುಂದಿನ ದಿನದಲ್ಲಿ ಆ ಮಕ್ಕಳು ಅದನ್ನು ಕಲಿಸಿ ತುಂಬ ಬುದ್ಧಿವಂತರಾಗ್ತಾರೆ. ಹಾಗಾಗಿ ಮಕ್ಕಳಿಗೆ ನಾವು ಕತೆಗಳನ್ನು ಹೇಳ್ತಾ ಹೋದರೆ ವೈಜ್ಞಾನಿಕವಾಗಿ ಯಾವ ರೀತಿ ಅದು ಅವರ ಮೇಲೆ ಪರಿಣಾಮ ಬೀರುತ್ತೆ ಅಂದರೆ, ಮಕ್ಕಳಿಗೆ ಕತೆ ಹೇಳಬೇಕಾದ್ರೆ ಮಕ್ಕಳು ಒಂದು ನಿದ್ರಾವಸ್ಥೆಗೆ ಹೋಗ್ತಾರೆ. ಅದನ್ನು ನಾವು ಟ್ರಾನ್ಸ್ ಕಂಡೀಷನ್ ಅಂತ ಹೇಳ್ತೀವಿ. ಅಂದರೆ ಒಂದು ಅವರ ಸುಪ್ತ ಮನಸ್ಸು ಜಾಗೃತಿ ಆಗುತ್ತೆ. ಅದು ಪೂರ್ಣ ಸಂಪೂರ್ಣವಾಗಿ ನಿದ್ದೆನೂ ಮಾಡ್ತಾ ಇರಲ್ಲ ಅಥವಾ ಸಂಪೂರ್ಣವಾಗಿ ಎಚ್ಚರನೂ ಇಲ್ಲ, ಒಂದು ಮಂಪುರು ಸ್ಥಿತಿ. ಅದನ್ನು ಹಿಪ್ನೋಟೈಸ್ ಅಂತ ಒಂದು ಸ್ಟೇಟ್ ಮಾಡ್ತಾರಲ್ಲ, ಅದು ಈ ಮಂಪುರು ಸ್ಥಿತಿ. ಆ ಸಂದರ್ಭದಲ್ಲಿ ಅವರ ಸುಪ್ತ ಮನಸ್ಸು ಜಾಗೃತ ಆಗುತ್ತೆ. ಮಕ್ಕಳು ಕತೆ ಹೇಳ್ಬೇಕಾದ್ರೆ ಹಾಗೆ ಈ ಒಂದು ಸುಪ್ತಾವಸ್ಥೆಗೆ ಹೋಗಿರ್ತಾರೆ. ಸಾಮಾನ್ಯವಾಗಿ ಇದು ಎಲ್ಲ ಕಡೆ ನಡೆಯುವಂಥದ್ದು. ನಂತರ ನಾವು ಕತೆಗಳಲ್ಲಿ ಹೇಳ್ತಿರೋ ಮೌಲ್ಯಗಳು ಆ ಸುಪ್ತಾವಸ್ಥೆಯಲ್ಲಿರುವ ಆ ಮಗುವಿನ ಮೆದುಳಿನಲ್ಲಿ ಹಾಗೆ ಸ್ಟೋರ್ ಆಗಿರುತ್ತೆ. ನಂತರ ಅದಕ್ಕೆ ತಕ್ಕಂತೆ ಮುಂದಿನ ದಿನದಲ್ಲಿ ಆ ಒಂದು ಇನ್ಸ್ಟ್ರಕ್ಷನ್ ಅವರಿಗೆ ಸಿಕ್ಕಿರೋದ್ರಿಂದ ಅವರಲ್ಲಿ ಅವರಿಗೆ ಗೊತ್ತಿಲ್ಲದೆ ಈ ಎಲ್ಲ ಗುಣಗಳನ್ನು ರೂಢಿಸಿಕೊಂಡು ಅಳವಡಿಸಿಕೊಂಡು ಆ ಮಕ್ಕಳು ಬೆಳೀತಾ ಬರ್ತಾರೆ. ಅವರೇ ನಮ್ಮ ನಾವು ದೇಶ ಕಂಡ ಮಹಾನ್ ವ್ಯಕ್ತಿಗಳಾಗಿದ್ದಾರೆ. ಹಾಗಾಗಿ ಮಕ್ಕಳಲ್ಲಿ ಈ ಟ್ರಾನ್ಸ್ ಕಂಡೀಷನ್ನಲ್ಲಿ ನಾವು ಯಾವುದು ಒಳ್ಳೆಯ ವಿಚಾರಗಳನ್ನು ತಿಳಿಸ್ತಾ ಬರ್ತೀವಿ ಅಂಥ ಸಂದರ್ಭದಲ್ಲಿ ಅದು ಅವರ ಲಾಂಗ್ ಟರ್ಮ್ ಮೆಮೊರಿ ಸುಪ್ತ ಮನಸ್ಸಿನಲ್ಲಿ ಅಡಕ ಆಗಿರೋದ್ರಿಂದ ಮುಂದಿನ ದಿನದಲ್ಲಿ ಅದೇ ಅವ್ರನ್ನ ಡೈರೆಕ್ಟ್ ಮಾಡ್ತಾ ಹೋಗುತ್ತೆ. ಇದಕ್ಕೆ ಮತ್ತೊಂದು ಮುಖ್ಯವಾದ ಒಂದು ಉದಾಹರಣೆ ಕೊಡ್ಬೋದು ಅಂತಂದರೆ, ಇತ್ತೀಚೆಗೆ ಬಂದ ಒಂದು ಚಲನಚಿತ್ರ ದೃಶ್ಯ ಅನ್ನುವ ಚಲನಚಿತ್ರದಲ್ಲಿ ಅವನು ಏನು ಓದಿರದ ಒಬ್ಬ ಅವಿದ್ಯಾವಂತ, ಆದರೆ ಅವನು ತನ್ನ ಕುಟುಂಬಕ್ಕೆ ಬರುವಂತಹ ಎಲ್ಲ ಸಮಸ್ಯೆಗಳನ್ನು ಸಮರ್ಪಕವಾಗಿ ಬಹಳ ಚಾಕಚಕ್ಯತೆಯಿಂದ ಬುದ್ಧಿವಂತಿಕೆಯಿಂದ ಅದನ್ನು ಅವನು ಆ ಸಮಸ್ಯೆಗಳನ್ನು ನಿವಾರಿಸ್ತಾ ಬರ್ತಾನೆ. ಕಾರಣ ಏನು ಅಂತಂದರೆ, ಅವನಿಗೆ ಗೊತ್ತಿಲ್ಲದೆ ಅವನು ಬೇ ಬೇಕಾದಷ್ಟು ಚಲನಚಿತ್ರಗಳನ್ನು ನೋಡ್ತಾ ಇರ್ತಾನೆ. ನೋಡ್ತಾ ನೋಡ್ತಾ ಅವನಿಗೆ ಈ ಸಂದರ್ಭಕ್ಕೆ ಈ ಥರ ನಾನು ರಿಯಾಕ್ಟ್ ಮಾಡಬೇಕು ಅನ್ನೋದು ಅವನ ಮೆದುಳಲ್ಲಿ ಗೊತ್ತಾಗಿರುತ್ತೆ. ಹಾಗಾಗಿ ಮೆದುಳು ಖಾಲಿ ಇರುತ್ತೆ. ನೀವು ಯಾವ ಯಾವ ರೀತಿ ಅದಕ್ಕೆ ಇನ್ಸ್ಟ್ರಕ್ಷನ್ ಕೊಡ್ತಾ ಬರ್ತೀರಾ, ಅದಕ್ಕೆ ಹೇಳೋದು ದೇಶಕ್ಕೂ ಸುತ್ತು ಕೋಶ ಓದು ಅಂತ. ಅದನ್ನು ಆ ಮೆದುಳು ಸಂಗ್ರಹಿಸಿರುತ್ತೆ. ಮುಂದೆ ನಮಗೆ ಯಾವುದಾದರೂ ತೊಂದರೆಗಳು ಸಂಭವಿಸಿದಾದ ಸಮಸ್ಯೆಗಳಿಗೆ ನಾವು ಸಿಕ್ಕಾಗ ಅಂಥ ಸಂದರ್ಭದಲ್ಲಿ ಮೆದುಳಿನಿಂದ ಒಂದು ಇನ್ಸ್ಟ್ರಕ್ಷನ್ ಬರುತ್ತೆ, ಈ ಸಂದರ್ಭವನ್ನು ನೀನು ಈ ರೀತಿ ಹ್ಯಾಂಡಲ್ ಮಾಡಬಹುದು ಅಂತ. ಹಾಗಾಗಿ ಕಥೆಗಳು ಮಹಾನ್ ವ್ಯಕ್ತಿಗಳ ಸೃಷ್ಟಿಗೆ ಕಾರಣ ಆಗಿದೆ, ಇಂದು ಸಹ ಆಗ್ತಾ ಇದೆ. ಹಾಗಾಗಿ ಇನ್ನು ಮುಂದೆನಾದರೂ ನಾವು ನಮ್ಮ ಮಕ್ಕಳಿಗೆ ಬಾಲ್ಯದಲ್ಲಿ ಸಣ್ಣ ವಯಸ್ಸಿನಲ್ಲಿ ಕತೆ ಹೇಳುವ ಅಭ್ಯಾಸವನ್ನ ಅಜ್ಜ ಅಜ್ಜಿಯರು, ತಂದೆ ತಾಯಿಗಳು, ಮನೆಯಲ್ಲಿರುವ ಹಿರಿಯರು ಮಾಡ್ತಾ ಬರಬೇಕು. ನಾವು ಮೊಬೈಲ್ ಬಳಕೆನ ಕಮ್ಮಿ ಮಾಡ್ತಾ, ಟಿ ವಿ ಶೋಗಳನ್ನು ನೋಡೋದನ್ನ ಕಮ್ಮಿ ಮಾಡ್ತಾ ಬಂದರೆ ಮಕ್ಕಳಿಗೆ ಸಮಯ ಕೊಡ್ಬೋದು. ಹಿಂದೆ ಬಹಳಷ್ಟು ಸಮಯ ಇರ್ತಿತ್ತು, ಇದನ್ನು ಎಲ್ಲ ಮನೇಲೂ ಮಾಡ್ತಾ ಇದ್ರು. ಆದರೆ ಇಂದು ಕೆಲವು ಮಕ್ಕಳಿಗೆ ಮಾತ್ರ ಇಂಥ ಒಂದು ಸೌಭಾಗ್ಯ ಇದೆ. ಬಹಳಷ್ಟು ಮಕ್ಕಳು ಈ ಒಂದು ಸೌಭಾಗ್ಯದಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಇನ್ನು ಮುಂದೆನಾದರೂ ಸಣ್ಣ ಮಕ್ಕಳಿಗೆ ಕತೆ ಹೇಳೋದನ್ನು ಆರಂಭಿಸಿ, ನೀತಿ ಕತೆಗಳನ್ನು ಹೇಳಿ. ಹಾಗಾಗಿ ನೀವು ಹೇಳುವ ನೀತಿ ಕತೆಗಳಿಂದನೇ ಆ ಮಕ್ಕಳ ಮುಂದಿನ ಭವಿಷ್ಯ ನಿರ್ಧಾರ ಆಗೋದ್ರಿಂದ ಕತೆಗಳ ಬಗ್ಗೆ ಅದು ಏನೋ ಕತೆ ಅಂತ ಅದನ್ನು ನಾವು ಕಡೆಗಣಿಸೋದು ಬೇಡ. ಅದು ಒಂದು ಫೌಂಡೇಶನ್ ಅಂತ ಅರಿತುಕೊಂಡು ಅದನ್ನು ಕತೆ ಹೇಳುವುದನ್ನು ಆರಂಭಿಸೋಣ, ಅದನ್ನು ಮುಂದುವರಿಸೋಣ. ನಮಸ್ಕಾರ.